ವಂದನಾ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ನಾವಿಂದು ಉತ್ತಮ ಆರೋಗ್ಯಕ್ಕಾಗಿ ಮರಗೆಣಸು ಅನ್ನುವಂತಹ ವಿಚಾರವನ್ನು ತಿಳ್ಕೊಳ್ಳೋಣ. ಮರಗೆಣಸು ಅಂತಕ್ಕಂಥದ್ದು ಒಂದು ಸಸ್ಯ ಪ್ರಭೇದ. ಈ ಮರ ಮರಗೆಣಸನ್ನು ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಬೆಳೀತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ಕಸವ ಅಥವಾ ಟಪೈಕ ಅಂಥೇಳಿ ಕರೀತಾರೆ. ಇದ್ರ ಮೂಲ ದಕ್ಷಿಣ ಅಮೆರಿಕದ ಬ್ರೆಜಿಲ್ ಇಂದ ಬಂತು ಅಂಥೇಳಿ ಕೆಲವು ಮಾಹಿತಿ ಸಿಗುತ್ತೆ. ಇಲ್ಲಿ ದಕ್ಷಿಣ ಅಮೆರಿಕದಲ್ಲಿ ವಿಪುಲವಾಗಿರ್ತಕ್ಕಂತಹ ಎಲ್ಲ ಸಸ್ಯಗಳನ್ನು ಒಂದು ಕಡೆ ಹಾಕಿದ್ರಂತೆ. ಅವೆಲ್ಲವೂ ಕೂಡ ಸೇರಿಕೊಂಡು ಒಂದು ರೀತಿಯ ದಪ್ಪವಾಗಿ ಮರದ ರೂಪದಲ್ಲಿ ಬಂದಿತ್ತು. ಆ ಮರದ ಪೊದೆಗಳ ಹಾಗೆ ಬೆಳೀತಾ ಬೆಳೀತಾ ಹೋದಾಗ ಅದನ್ನು ಮರಗೆಣಸು ಮರಗೆಣಸು ಟಪೈಕ ಟಪೈಕ ಅಂಥೇಳಿ ಕರೆದ್ರು. ಈ ಹಿನ್ನೆಲೆಯಲ್ಲಿ ಇದನ್ನು ಮರದ ರೀತಿಯಲ್ಲಿ ಬೆಳೆ ಬೆಳೆಯೋದ್ರಿಂದ ಇದನ್ನು ಮರಗೆಣಸು ಅಂಥೇಳಿ ಕರೀತಾರೆ. ಈ ಮರಗೆಣಸು ನೈಜೀರಿಯಾದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಪ್ರಚಾರದಲ್ಲಿದೆ ಮತ್ತು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಬೆಳೀತಕ್ಕಂತಹ ಒಂದು ದೇಶ ನೈಜೀರಿಯಾ. ಈ ಮರಗೆಣಸು ಬಹಳ ಜನರಿಗೆ ಪ್ರಿಯ ಆಗೋದಕ್ಕೆ ಕಾರಣ ಏನಪ್ಪ ಅಂದರೆ, ಇದರಿಂದ ನಾವು ಅನೇಕ ಉಪಯೋಗಗಳನ್ನು ಪಡ್ಕೋಬೋದು. ಮೊದಲನೇದಾಗಿ ಮೈಗ್ರೇನ್ ಸಮಸ್ಯೆಯಿಂದ ತಲೆನೋವು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳುಂಟಾದಾಗ ಇದನ್ನು ತಗೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಬೊಜ್ಜು ಹೆಚ್ಚಾಗ್ತಕ್ಕಂಥದ್ದು, ಜೀರ್ಣಕ್ರಿಯೆಯ ಸಮಸ್ಯೆ ಇರುವಂಥದ್ದು, ಕೊಲೆಸ್ಟ್ರಾಲ್ ಹೆಚ್ಚಾಗಿರುವಂಥದ್ದು, ಹಾಗೆಯೇ ಹಲ್ಲಿನ ಸಮಸ್ಯೆಗಳಿರುವಂಥದ್ದು, ಇವರೆಲ್ಲರೂ ಕೂಡ ತಗೊಂಡ್ರೆ ಭಾಳ ಒಳ್ಳೆಯದು. ಹಾಗೆಯೇ ಈ ಒಂದು ಮರಗೆಣಸನ್ನು ತಿನ್ನೋದ್ರಿಂದ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಅಂಶಗಳು ದೇಹಕ್ಕೆ ದೊರೆಯುತ್ತೆ. ಹಾಗೆಯೇ ಫೈಬರ್ ಅಂಶಗಳು ಕೂಡ ಇದರಲ್ಲಿರೋದ್ರಿಂದ ದೇಹದ ಬ್ಲಡ್ ಶುಗರ್ ಲೆವೆಲ್ ಕೂಡ ಇರುತ್ತೆ. ಹಾಗಾಗಿ ತಿಂಗಳಿಗೆ ಒಮ್ಮೆ ಆದರೂ ಕೂಡ ಅಥವಾ ತಿಂಗಳಿಗೆ ಎರಡು ಸಾರಿ ಆದರೂ ಕೂಡ ತಗೊಳ್ಳೋದ್ರಿಂದ ಉತ್ತಮ ಆರೋಗ್ಯವನ್ನು ರೂಢಿಸ್ಕೊಳ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನಾವೀಗ ಕ್ಯಾತ್ಸಂದ್ರದಲ್ಲಿ ಒಬ್ಬರು ಗೆಣಸನ್ನು ಮಾರ್ತಾ ಜೀವನೋಪಾಯವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂತಹ ಗೋಪಾಲಕೃಷ್ಣ ಅನ್ನೋರನ್ನು ಪರಿಚಯ ಮಾಡಿಕೊಡ್ತೇವೆ. ಅವರು ಕೇವಲ ಗೆಡ್ಡೆ ಗೆಣಸು ಅಥವಾ ಮರಗೆಣಸನ್ನು ಮಾರೋದಷ್ಟೇ ಅಲ್ಲ, ಮಕ್ಕಳಿಗೆ ಮತ್ತು ಪೋಷಕರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಅವರು ವ್ಯಾಪಾರ ಮಾಡೋದ್ರ ಜೊತೆಗೆ ಮಾಡ್ತಾ ಇರ್ತಾರೆ. ಅತ್ಯಂತ ಸಹೃದಯರು, ಬಹಳ ಕಷ್ಟಪಟ್ಟು ಬೆಳಗಿನ ಸಂಜೆವರೆಗೆ ಮರಗೆಣಸನ್ನು ಮಾರ್ತಾ ಇಡೀ ತುಮಕೂರು ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಅವರನ್ನು ತಮಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅವರನ್ನು ಮಾತಾಡಿಸೋಣ ಬನ್ನಿ.
ಹುಡುಗರೆಲ್ಲ ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ. ಸ್ಕೂಲ್ಗೆ ಓದ್ತಿದ್ದಂಗೆ ಗುರುಗಳಿಗೆ ಎರಡು ಕೈನು ಜೋಡಿಸಿ ಕೈ ಮುಗ್ದು ಚೆನ್ನಾಗಿ ಪಾಠ ಕೇಳ್ರಿ. ಸ್ಕೂಲಿಗೆ ಕದಿಬೇಡ್ರಿ, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ರಿ, ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಮಾಡಬೇಡ್ರಿ, ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ. ಗೆಣಸು ಬಿಸಿ ಬಿಸಿ ಗೆಣಸು, ಟೊಮೊಟೊ ಗೊಜ್ಜು.
ಎಲ್ಲ ನಾವು ಗಿಡ ಬೆಳೆಸ್ರಿ, ಪರಿಸರ ಕಾಪಾಡ್ರಿ, ಚೆನ್ನಾಗಿ ಓದ್ಕೊಳ್ರಿ. ಗೆಣಸು ಬೆಸಿ ಗೆಣಸು ಟೊಮೊಟೊ ಗೊಜ್ಜು. ಹುಡುಗರೆಲ್ಲ ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ. ಸ್ಕೂಲ್ಗೆ ಓದ್ತಿದ್ದಂಗೆ ಗುರುಗಳಿಗೆ ಎರಡು ಕೈನು ಜೋಡಿಸಿ ಕೈ ಮುಗ್ದು ಚೆನ್ನಾಗಿ ಪಾಠ ಕೇಳ್ರಿ. ಸ್ಕೂಲಿಗೆ ಕದಿಬೇಡ್ರಿ, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ರಿ. ಮೊಬೈಲ್ ಇಟ್ಕೊಂಡು ರೀಲ್ಸ್ ಮಾಡಬೇಡ್ರಿ. ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ. ಗೆಣಸು ಎ ಬೆಸಿ ಗೆಣಸು ಟೊಮೊಟೊ ಗೊಜ್ಜು. ಎಲ್ಲ ನಾವು ಒಂದ್ ಗಿಡ ಬೆಳೆಸ್ರಿ, ಪರಿಸರ ಕಾಪಾಡ್ರಿ, ಚೆನ್ನಾಗಿ ಓದ್ಕೊಳ್ರಿ. ಗೆಣಸು ಬೆಸಿ ಗೆಣಸು ಟೊಮೊಟೊ ಗೊಜ್ಜು.
ಇಲ್ಲ ನಮ್ಗೆ ಕೊಂಡು ಮಾರೋದು ಇವರೇ ನಮ್ಗೆ ಆಸ್ತಿ ಸ್ವಾಮಿ, ಗೆಣಸಿಂದಾರೆ ಆಸ್ತಿ. ಹೀಗೆ ತಿರ್ಗಾ ಇವಾಗ ಮಾರ್ಕೊಂಡು ಮನೆಗೆ ಹೋಗ್ತೀನಿ ಸ್ವಾಮಿ. ಗೆಣಸು ಮಾರ್ತೀನಿ ಸ್ವಾಮಿ. ಯಾವ್ದು ಮರಗೆಣಸ? ಬೆಳಗ್ಗೆ ಬೆಳಗುಂಬ ವಡ್ರಳ್ಳಿ. ನನ್ನ ಹೆಸರು ಗೋಪಾಲ್ ಕೃಷ್ಣ. ನಲ್ವತ್ಮೂರು ವರ್ಷದಿಂದ ಗೆಣಸು ಮಾರ್ತಾ ಇದ್ದೀನಿ. ಇದೇ ಸ್ವಾಮಿ ನಮ್ಗೆ ಉದ್ಯೋಗ.
ಸ್ನೇಹಿತರೆ, ನೋಡಿದ್ರಲ್ಲ, ಹೀಗೆ ಸ್ವಾವಲಂಬಿ ಜೀವನಕ್ಕಾಗಿ ಗೆಣಸನ್ನು ಬೆಳೆಸಿ ಆರೋಗ್ಯಕ್ಕಾಗಿ ಪ್ರತಿನಿತ್ಯ ಗೆಣಸನ್ನು ಸೇವಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.